ಪ್ರತಿ ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ದರ ನಿಗದಿಪಡಿಸುವಂತೆ ರೈತರು ಆಗ್ರಹಿಸಿ ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದಲ್ಲಿ ಹುಬ್ಬಳ್ಳಿ ಸೊಲ್ಲಾಪುರ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ವಿವಿಧ ಸಂಘಟನೆಗಳ ನೂರಾರು ರೈತರು ಹೋರಾಟದಲ್ಲಿ ಭಾಗಿಯಾಗಿ ರಸ್ತೆ ತಡೆದು ಸರ್ಕಾರ ಮತ್ತು ಕಾರ್ಖಾನೆಗಳ ಮಾಲೀಕರ ವಿರುದ್ಧ ಘೋಷಣೆ ಕೂಗಿದರು. ಇನ್ನು ರಸ್ತೆ ತಡೆಯಿಂದಾಗಿ ಸಂಚಾರ ಅಸ್ತವ್ಯಸ್ತವಾಗಿತ್ತು. ರೈತ ಮುಖಂಡರು ಹೋರಾಟದ ಕಿಚ್ಚು ಹೊತ್ತಿಸೋ ಗೀತೆ ಹಾಡುವುದರ ಮೂಲಕ ರೈತರಲ್ಲಿ ಹೋರಾಟದ ಕುರಿತು ಜಾಗೃತಿ ಮೂಡಿಸಿದ್ರು. ಈ ಭಾಗದ ಮಳೆ ರಾಜೇಂದ್ರ ಮಠದ ಮಹಾಸ್ವಾಮಿಗಳು ರೈತರ ಪರ ಉದ್ದೇಶಿಸಿ ಬೇಡಿಕೆ ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ವರದಿ ಮಹೇಶ್ ರೆಡ್ಡಿ ಬಿ.
ರೈತರ ಮುಖಂಡರ ಆದಂತ ಆ ರೈತ ಹೋರಾಟದ ಬಗ್ಗೆ ತಮ್ಮ ಒಂದು ಅನಿಸಿಕೆ ಹಂಚ್ಕೊಳ್ತೀರಾ?
ಇನ್ನು ಬಹಳ ಬಂದಿಲ್ಲ, ನಾವು ಮೂರ್ ಸಾವಿರದ ಐದ್ನೂರು ಮಾತ್ರ ಕೇಳುವು. ಇನ್ನು ನಮಗ ನಿಮಗ ಬಂದದ್ದು ಅವ್ರು ಮೂರ್ ಸಾವಿರದ ಎರಡ್ನೂರು ಕೊಡ್ತೀವಿ ಅಂದ್ರೆ ಫ್ಯಾಕ್ಟ್ರಿ ತಮ್ಮ ಸ್ವಂತ ಸುಳ್ಳಿಂದ ನಮ್ಮ ಡಿ ಸಿ ಆರ್ ಹೇಳಿದ್ರು.
ಪರಶುರಾಮ್ ಮಾಲಿಗೆ ಅಂತೇಳಿ ನಾವೊಬ್ಬರು ರೈತರು, ಒಬ್ಬ ಒಡ್ಡ ಡೊಳ್ಳಿನ ಕಲಾವಿದರು ಕೂಡ.
ಮೂರ್ ಸಾವಿರ ಎರಡ್ನೂರು ಕೊಡ್ತೀರೋ ಡಿ ಸಿ ಆರ್ ಮುಖಾಂತರ ಹೇಳಿದ್ರು.
ಇವತ್ತು ಸರ್ಕಾರ ಮೂರ್ ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡೋದು ಮಲತಾಯಿ ಧೋರಣೆಯನ್ನು ಧೋರಣೆಗೋಸ್ಕರವಾಗಿ ಕೆರೂರು ಕ್ರಾಸ್ನಲ್ಲಿ ಬಂದನ್ನು ಮಾಡಿ ಈ ಸ್ಟ್ರೈಕಿಗೆ ಎಲ್ಲ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ದಿನ ಭಾಗವಹಿಸೋರಿದ್ದಾರೆ.
ಬೆಳಗಾವದಲ್ಲಿ ಗುರ್ಲಾಪುರ್ ಕ್ರಾಸಿನಲ್ಲಿ ನಾವು ಬೇಡಿದ್ದು ಇನ್ನು ಅವರಿಗೆ ನಮಗ ಬರೀ ಮೂರ್ ನೂರು ರೂಪಾಯಿ ಬಂದೈತಿ. ಏನು ಕೇಂದ್ರದಿಂದ ಕೊಡಿಸ್ತಾರೋ, ಫ್ಯಾಕ್ಟರಿ ಕೊಡಿಸ್ತಾರೋ, ರಾಜ್ಯದಿಂದ ಕೊಡಿಸ್ತಾರೋ, ಇನ್ನು ನಮಗೆ ಏನು ಕೊಡಿಸ್ತಾರೋ, ಇನ್ನು ಮುನ್ನೂರು ರೂಪಾಯಿ ಕೊಡ್ತೀರಪ್ಪ ಅಂದ್ರೆ ನಿಮಗ ನಾವು ಧನ್ಯವಾದ ಹೇಳ್ತೀವಿ, ನಿಮ್ಗೆ ಸನ್ಮಾನ ಮಾಡ್ತೀವಿ.
ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರನ್ನು ಭಾಗವಹಿಸಿ ಸರ್ಕಾರದಿಂದ ಮೂರ್ ಸಾವಿರದ ಐನೂರು ರೂಪಾಯಿ ಬೆಲೆಯನ್ನ ಫ್ಯಾಕ್ಟರಿ ಮಾಲೀಕರಿಗೆ ನಿಗಾ ಮಾಡುವಂಗ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ಅದು ಸುದ್ದಿ ಎಲ್ಲಿಗೆ ಬರ್ಬೇಕು? ನಮ್ಮ ಗುರ್ಲಾಪುರ ಕ್ರಾಸಿಗೆ ಬರ್ಬೇಕು, ಬಂದ್ ಕಾಸು ಹೇಳ್ಬೇಕು. ಅವ್ರು ಏನ್ ಹೇಳ್ತಾರೆ, ಶಿವಾನಂದ ಪಾಟೀಲ್ ಅಲ್ಲೇ ಬರ್ರಿ ಅಂದ್ರೆ ಅಲ್ಲಿ ನಾವು ಬರಕ್ ಆಗಂಗಿಲ್ಲ.
ಧನ್ಯವಾದಗಳು.
ನಾವು.
ಮಾಡುವಂತ ಅವಶ್ಯಕತೆ ಇಲ್ಲ. ರೈತರ ಕಷ್ಟಗಳನ್ನ ಆ ಸರ್ಕಾರ ಕೇಳ್ತು ಅಂತಂದ್ರ ಇವತ್ತಿನ ದಿನ ನಾವು ಇಂಥ ಹೋರಾಟ ಮಾಡುವ ಅವಶ್ಯಕತೆ ಇಲ್ಲ. ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡುವುದೇನಂತಂದ್ರ ಆದಷ್ಟು ಬೇಗನೆ ರೈತರ ಕಷ್ಟಗಳನ್ನ ಕೇಳ್ರಿ, ರೈತರ ಕಷ್ಟಗಳನ್ನ ಆಲಿಸ್ರಿ. ಇವತ್ತಿನ ದಿನ ಎಂತದಕ್ಕೂ ಬೆಲೆ ಘೋಷಣೆ ಮಾಡ್ತೀರಿ. ನಮ್ಮ ರೈತರು ಕೇಳ್ತಕ್ಕಂಥದ್ದು ಬರೀ ಸ್ವಲ್ಪ ಏನಂದ್ರೆ ಬೆಂಬಲ ಬೆಲೆ. ಆ ಬೆಂಬಲ ಬೆಲೆಯನ್ನ ತಾವು ಮಾಡಿದ್ರಿ ಅಂತಂದ್ರೆ ನಿಜವಾಗ್ಲೂ ಸರ್ಕಾರಕ್ಕೂ ನಾವು ಚಿರಋಣಿ ಆಗಿರ್ತೇವೆ. ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ ತಾವೆಲ್ಲ ರೈತರಿಗೆ ಸಹಾಯ ಮಾಡ್ರಿ, ರೈತರ ಕಷ್ಟಗಳನ್ನ ಕೇಳ್ರಿ. ನೋಡಿ, ಇವತ್ತಿನ ದಿನ ಎಷ್ಟೋ ಈ ಸಲ ಮಳೆ ಆಗೈತೆ ಅಂತ ಚಲೋ, ಮಳೆ ಆಗಿರ್ಲಿಕ್ಕಂದ್ರೆ ರೈತರ ಕಷ್ಟ ಕೇಳೋದ ಬೇಡವಾಗಿತ್ತು. ಮಳೆ ಆದ್ರೂ ಕೂಡ ಇವತ್ತಿನ ದಿನ ಬೆಳೆ ಕೈಗೆ ಹತ್ತಿಲ್ಲ ರೈತರಿಗೆ. ತಾವೆಲ್ಲ ತಿಳ್ಕೊಬೇಕಾಗತ್ತೆ, ಮಳೆ ಆದ್ರೂ ಕೂಡ ರೈತರಿಗೆ ಬೆಳೆ ಕೈ ಹತ್ತಿಲ್ಲ. ಎಷ್ಟೋ ಕಡೆ ಉಳ್ಳಾಗಡ್ಡಿ ಹಾಳಾಗೈತಿ, ಎಷ್ಟೋ ಕಡೆ ಮೆಣಸಿಕಾಯಿ ಹಾಳಾಗೈತಿ, ಎಲ್ಲ ಹಾಳಾಗಿದ್ದ ಕಾರಣ ಏನಂದ್ರೆ ಮಳೆ ಆಗೈತಿ. ಆದ್ರೆ ಮಳೆ ಆದ್ರೂ ಕೂಡ ಇವತ್ತಿನ ದಿನ ರೈತರು ಸಂತೋಷದಿಂದ ಅದಾರ. ಮಳೆ ಆದ್ರೆ ಕೇಳಲ್ಲ ಅಂತ, ಮಗ ಉಂಡ್ರ ಕೇಳಲ್ಲ ಅಂತ. ಅದಕ್ಕ ತಾವೆಲ್ಲ ಏನ್ ಮಾಡ್ರಿ, ಸರ್ಕಾರಕ್ಕೆ ಈ ಮುಖಾಂತರ ಕೇಳ್ಕೊಳ್ಳೋದು ಏನಂತಂದ್ರೆ ತಾವೆಲ್ಲ ಬೆಂಬಲ ಬೆಲೆ ಘೋಷಣೆ ಮಾಡ್ರಿ, ಆದಷ್ಟು ಬೇಗ ಮಾಡ್ರಿ, ತಡ ಮಾಡಬೇಡ್ರಿ. ರೈತರು ರೊಚ್ಚಿಗೆದ್ರೆ ಇನ್ನೂ ಅನೇಕ ರೀತಿಯ ರೋಡ್ಗಳು ಬಂದಾಕವು, ದಾರಿಗಳು ಬಂದಾಕವು. ರೈತರನ್ನ ರೊಚ್ಚಿಗೆ ಎಬ್ಬಿಸಬೇಡ್ರಿ. ತಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಆದಷ್ಟು ಬೇಗನೆ.